ಕರ್ನಾಟಕ ಸಹಕಾರ ಮಹಾಮಂಡಳಿ ಕೋಲಾರ ಜಿಲ್ಲಾ ಸಹಕಾರ ಒಕ್ಕೂಟ ಮತ್ತೆ ಸಹಕಾರ ಇಲಾಖೆ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಪತ್ತಿನ ಸಹಕಾರ ಸಂಘಗಳ ಆಶ್ರಯದಲ್ಲಿ ಈ ಒಂದು ಎಪ್ಪತ್ತೆರಡನೇ ಅಖಿಲ ಭಾರತ ಸಪ್ತಾಹ ನಡೀತಾ ಇದೆ ಈಗಾಗಲೇ ಎಲ್ಲ ಗಣ್ಯರು ಕೂಡ ಮಾತಾಡಿದ್ದಾರೆ ಈ ಒಂದು ಸಭೆಗೆ ಆಗಮಿಸಿರ್ತಕ್ಕಂಥ ಆತ್ಮೀಯ ಸ್ನೇಹಿತರು ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರು ಬಿಳಬಾಗಿಲಿನ ಪಶ್ಚಿಮ ಕ್ಷೇತ್ರದ ನಿರ್ದೇಶಕರು ಆದಂಥ ಗೌಡ್ರೆ ನಮ್ಮ ತಾಲೂಕಿನ ನೂತನ ಸಿ ಬ್ಯಾಂಕ್ ನಿರ್ದೇಶಕರು ಸಹಕಾರ ಯೂನಿಯನ್ನ ನಿರ್ದೇಶಕರು ಒಂದೇನಂದ್ರೆ ಏಕೋ ಪಾಪ ಅನ್ಸುತ್ತೆ ಅವ್ರಿಗಿಂತ ಹಿಂದೆ ಆದವರು ನಾವು ಅಧಿಕಾರ ಅನುಭವಿಸ್ತಾ ಇದ್ವಿ ಇನ್ನು ಅವರು ಪಾಪ ಎರಡೂ ಕಡೆ ಇನ್ನು ಚಾಲ್ತಿಗೆ ಬರ್ಲಿಲ್ಲ ಯಾಕೆ ಅಂದ್ರೆ ಆದಷ್ಟು ಬೇಗ ಅವ್ರ ಅಧಿಕಾರವನ್ನು ವಹಿಸ್ಕೊಳ್ಳಿ ಅಂತೇಳಿ ನಾನು ಕೇಳ್ಕೊಳ್ತ ಯಾಕಂದ್ರೆ ಈ ಕೋರ್ಟ್ಗಳು ನಾನು ಒಬ್ಬ ವಕೀಲನಾಗಿ ಬಹಳ ನಿಧಾನವಾಗಿ ಹೋಗ್ತಾ ಇರೋ ಕಾರಣದಿಂದ ಈ ಸಹಕಾರ ಸಂಘಗಳ ಇವುಗಳಲ್ಲಿ ಹಸ್ತಕ್ಷೇಪ ಜಾಸ್ತಿ ಆಗಿ ನಿಧಾನ ಆಗ್ತಾ ಇದೆ ಮತ್ತೆ ಸಹಕಾರ ಯೂನಿಯನ್ನ ನಿರ್ದೇಶಕರಾದಂತ ಶ್ರೀ ಬೈರೇಗೌಡ್ರೆ ಗೋವರ್ಧನ್ ರೆಡ್ಡಿ ಅವರೇ ಮಂಜುನಾಥ್ ಅವರೇ ನಾಗರಾಜ್ ಅವರೇ ನಮ್ಮ ನಾಗರಾಜ್ ಅವ್ರನ್ನ ನೋಡಿದಾಗ ನಮ್ಮ ಅಣ್ಣಲ್ಲಿ ಕೃಷ್ಣಪೂರ್ಗೆ ನೆಪ್ಕೊ ಬರ್ತಾರೆ ಯಾಕೆಂತಂದರೆ ನಮ್ಮ ಜೊತೆ ಎರಡು ಬಾರಿ ನಿರ್ದೇಶಕರಾಗಿದ್ದರು ಅವರು ಕೂಡ ಸಹಕಾರ ಒಂದು ಇದರಲ್ಲಿ ಎಷ್ಟೊಂದು ಆಸಕ್ತಿ ವಹಿಸ್ಕೊಂಡಿದ್ರು ಅನ್ನೋದನ್ನು ಇವತ್ತು ನಾನು ಜ್ಞಾಪಿಸ್ಕೋಬೇಕಾಗ್ತದೆ ಆಗ ನಾಗರಾಜ್ ಅವರೇ ಮಂಜುನಾಥ್ ರೆಡ್ಡಿ ಅವರೇ ಶಂಕರ್ ಅವರೇ ಲಕ್ಷ್ಮೀನಾರಾಯಣವರೆ ಮುರಳೀಗೌಡ್ರೆ ಶಿವಶಂಕರ್ ಅವರೇ ಡೆಪ್ಟಿ ಮ್ಯಾನೇಜರ್ ಆದ ಕಿರಣ್ ಅವರೇ ಮತ್ತೆ ಎಲ್ಲ ಆತ್ಮೀಯ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಧ್ಯಕ್ಷರೇ ಪತ್ತಿನ ಸಹಕಾರ ಸಂಘದ ಎಲ್ಲ ನಿರ್ದೇಶಕರೇ ಆತ್ಮೀಯ ಕಾರ್ಯದರ್ಶಿ ಮಿತ್ರರೇ ಪತ್ರಕರ್ತ ಮಿತ್ರರೇ ಈಗಾಗಲೇ ಎಲ್ಲ ನಮ್ಮ ಸಹಕಾರಿ ಧೂರಣರು ಕೂಡ ತಮ್ಮನ್ನು ಉದ್ದೇಶಿಸಿ ಮಾತಾಡಿದ್ದಾರೆ ಆದರೂ ಕೂಡ ನನ್ನ ಕೆಲಸ ಈಗ ಸುಲಭ ಆದರೂ ಕೂಡ ಒಂದೆರಡು ಎರಡು ಮಾತನ್ನ ನಾನು ಮಾತಾಡೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ ಒಂದು ಆತ್ಮ ನಿರ್ಭರ ಭಾರತ ಅಂದ್ರೆ ಸ್ವಾವಲಂಬನೆ ಆಗಬೇಕು ಭಾರತ ಸ್ವಾವಲಂಬನೆ ಆಗಬೇಕಾದ್ರೆ ನಮ್ಮ ಪಾತ್ರ ಏನಿದೆ ಅನ್ನೋದನ್ನ ನಾವು ಇವತ್ತಿನ ದಿವಸ ತಿಳ್ಕೊಬೇಕಾಗ್ತದೆ ಸಹಕಾರ ಸಂಘಗಳ ಪಾತ್ರ ನಮ್ಮ ದೇಶವನ್ನ ಕಟ್ಟೋ ಇದರಲ್ಲಿ ಬಹಳಷ್ಟು ಮಹತ್ತರವಾದಂತಹ ಒಂದು ಪಾತ್ರವನ್ನ ಇದೆ ಮತ್ತು ನಾವು ನಿರ್ವಹಿಸಬೇಕಾಗ್ತದೆ ಯಾಕೆಂತಂದ್ರೆ ಭಾರತ ಚೆನ್ನಾಗ್ ಆಗ್ಬೇಕು ಅಭ್ಯುದಯ ಆಗ್ಬೇಕು ಬೆಳಿಬೇಕು ಅನ್ನೋ ಒಂದು ಕಾರಣದಿಂದ ಈ ಆತ್ಮ ನಿರ್ಭರ ಮತ್ತು ಸ್ವಾವಲಂಬನೆ ಬಹಳ ಮುಖ್ಯ ಆಗ್ತದೆ ಯಾಕೆಂತಂದ್ರೆ ಮೊದಲಿಗೆ ಅನೇಕ ವರ್ಷಗಳ ಹಿಂದೆ ನಾವು ನಮ್ಮ ಆಗು ಹೋಗುಗಳಿಗೆ ನಮ್ಮ ದಿನನಿತ್ಯದ ಬೇಕು ಬೇಡುಗಳಿಗೆ ಬೇರೆ ದೇ ದೇಶಗಳ ಮೇಲೆ ಅವಲಂಬಿತವಾಗಿರ್ತಕ್ಕಂಥ ವಿಚಾರವನ್ನ ನಾವು ತಿಳ್ಕೊಂಡಿದ್ದೀವಿ ಆದ್ರೆ ಈಗ ಆದಷ್ಟು ನಮ್ಮ ದೇಶದ ಸ್ವಾವಲಂಬನೆಯತ್ತ ಮುಂದೆ ಹೋಗ್ತಾ ಇದೀವಿ ನಾವು ಇಂಡಿಜಿನಿಯಸ್ ಅಂದ್ರೆ ನಾವೇ ಅನೇಕ ತಯಾರಿಕೆಗಳನ್ನ ಮಾಡ್ತಾ ಇದ್ದೀವಿ ಈ ತಯಾರಿಕೆಯಲ್ಲಿ ನಮ್ಮ ಪಾತ್ರ ಸಹಕಾರ ಸಂಘಗಳ ಪಾತ್ರ ಕೂಡ ಬಹಳ ಜಾಸ್ತಿ ಆಗ್ಬೇಕು ಜಾಸ್ತಿ ಆಗ್ತಾ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ ಬಂಧುಗಳೇ ಒಂದು ಸಹಕಾರ ಸಂಘವನ್ನ ನಾವು ನಿರ್ನಾಮ ಮಾಡೋದು ಬಹಳ ಈಸಿ ಅದರ ಒಂದು ಸಹಕಾರ ಸಂಘವನ್ನ ಕಟ್ಟತಕ್ಕಂಥದ್ದು ಬಹಳ ಕಷ್ಟವಾದಂತ ಕೆಲಸ ಅದರಿಂದ ಏನು ಈಗ ಸಹಕಾರ ಸಂಘಗಳು ಕೆಲಸ ಮಾಡ್ತಾ ಇದೆಯೋ ಅವುಗಳನ್ನ ನಾವು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಕ್ಕಂಥದ್ದು ಬಹಳ ಮುಖ್ಯ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ ಬಂಧುಗಳೇ ಈಗಾಗಲೇ ನಮ್ಮ ಸಿ ಬ್ಯಾಂಕ್ ಬಗ್ಗೆ ಅನೇಕ ನಮ್ಮ ನಿರ್ದೇಶಕರು ಎಲ್ಲ ಹೇಳಿದ್ರು ಒಂದು ಯಾವುದೇ ಒಬ್ಬ ವ್ಯಕ್ತಿ ಒಂದು ಸಂಸ್ಥೆಯನ್ನ ಚೆನ್ನಾಗಿ ನೋಡಿಕೊಂಡು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇರುವಾಗ ನಾವು ಶ್ಲಾಘಿಸಬೇಕಾಗ್ತದೆ ಆದ್ರೆ ದುರದೃಷ್ಟವಶಾತ್ ಶ್ಲಾಘನೆಗಿಂತ ಬೇರೆದೇ ಜಾಸ್ತಿ ಆಗಿದೆ ಇವತ್ತು ಸಿ ಬ್ಯಾಂಕ್ ಅನ್ನ ಯಾರು ಕೂಡ ನಮ್ದೇ ಇರುವಂತ ಸ್ಥಿತಿಗೆ ತೆಗೆದುಕೊಂಡು ಹೋಗ್ಬಿಟ್ಟಿದ್ದಾರೆ ಇದೆಲ್ಲ ಮುಖ್ಯ ಕಾರಣ ಏನು ಅಂತಂದ್ರೆ ಅದ್ಯಾಕೋ ಗೊತ್ತಿಲ್ಲ ಎಲ್ಲ ಶಾಸಕರುಗಳಿಗೂ ಮೊದಲು ಯಾವ ಶಾಸಕರು ಕೂಡ ಈ ಸಹಕಾರ ಸಂಸ್ಥೆಗಳಲ್ಲಿ ಬರ್ತಾ ಇರ್ಲಿಲ್ಲ ಈಗ ಶಾಸಕಿದ್ಬಿಟ್ಟಿದೆ ಇವುಗಳ ಮೇಲೆ ಅದರಲ್ಲಿ ನಮ್ಮ ಜಿಲ್ಲೆಯಲ್ಲಿ ಎರಡು ಪ್ರಮುಖವಾದಂತ ಸಂಸ್ಥೆಗಳು ಒಂದು ಹಾಲು ಕೋಟ ಇನ್ನೊಂದು ಡಿಸಿಸಿ ಬ್ಯಾಂಕ್ ನೀವೇ ನೋಡಿ ಎಷ್ಟು ಜನ ಎಂ ಎಲ್ ಎಳಲ್ಲಿ ಬಂದಿದ್ದಾರೆ ಅಂತ ಮೊದಲಿಗೆ ಏನು ಯಾರ ಸಹಕಾರ ಕ್ಷೇತ್ರದಲ್ಲಿ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ರು ಯಾರ ಸಹಕಾರ ಕ್ಷೇತ್ರದಲ್ಲಿ ಒಳ್ಳೆ ಪರಿಣಿತಿಯನ್ನ ಪಡ್ಕೊಂಡಿದ್ರು ಅವರು ನಿರ್ದೇಶಕರಾಗ್ತಾ ಇದ್ರು ಅವರು ಅಧ್ಯಕ್ಷರಾಗ್ತಾ ಇದ್ರು ಸಂಸ್ಥೆಗಳನ್ನ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ರು ಈಗ ಎಮ್ ಎಲ್ ಎ ಕೆಲಸ ಮಾಡಕ್ಕೆ ಬಿಡುವಿರಲ್ಲ ಸರಿಯಾದ ಕೆಲಸ ಮಾಡಿದ್ರೆ ಎಮ್ ಎಲ್ ಎಗಳು ಅವರು ಎಮ್ ಎಲ್ ಎ ಕೆಲಸ ಮಾಡಕ್ಕೆ ಬಿಡುವಿರಲ್ಲ ಆದ್ರೂ ಕೂಡ ಇವ್ರಿಗೆ ಇದು ಬೇಕು ಅದು ಬೇಕು ಅನ್ನೋ ಪರಿಸ್ಥಿತಿನ ನಾವು ನೋಡ್ತಾ ಇದೀವಿ ಇದು ದುರದೃಷ್ಟಕರ ಎಮ್ ಎಲ್ ಎ ಕೆಲಸ ಮಾಡೋದು ಬಹಳಷ್ಟು ಅದನ್ನು ಮಾಡದೆ ಇದನ್ನೂ ಮಾಡದೆ ಯಾವುದಕ್ಕೂ ಕೂಡ ನ್ಯಾಯ ಒದಿಸದೆ ಇರುವಂತ ಪರಿಸ್ಥಿತಿ ಈಗ ಬರ್ತಾ ಇದೆ ಸಿ ಬ್ಯಾಂಕ್ ಈ ರೀತಿ ಅಧೋಗತಿಯಾಗೋದ್ರೆ ಹೆಣ್ಣು ಮಕ್ಕಳಿಗೆ ಅನೇಕ ರೀತಿಯಾದಂತ ಸಾಲಗಳನ್ನು ರೈತರಿಗೆ ಅನೇಕ ರೀತಿಯಾದಂತ ಸಾಲಗಳನ್ನು ನೀಡ್ತಾ ಇದ್ದಂತ ಬ್ಯಾಂಕ್ ಆ ಬ್ಯಾಂಕ್ ಇವತ್ತು ಯಾವ ರೀತಿ ಆಗಿದೆ ಅನ್ನೋದನ್ನ ಎಲ್ರಿಗೂ ತಿಳಿದಂತ ವಿಚಾರನೇ ಮುಂದಿನ ದಿನಗಳಲ್ಲಿ ಆದ್ರೂ ಯಾರಾದರೂ ಸಮರ್ಥ ವ್ಯಕ್ತಿ ನೀವು ಗೋವಿಂದ ಗೌಡರ ಮೇಲೆ ಅಷ್ಟು ನಿಮಗೆ ದ್ವೇಷ ಇದ್ರೆ ನೀವೇ ಯಾರಾದ್ರೂ ಆಗಿ ಉದ್ಧಾರ ಮಾಡಿ ನೀವೇ ಯಾಕೆ ಉದ್ಧಾರ ಮಾಡಬಾರ್ದು ಅದನ್ನು ಉದ್ಧಾರ ಮಾಡೋದು ಬಿಟ್ಟು ಕೋರ್ಟ್ಗಳಲ್ಲಿ ಅಲ್ಕೊಂಡು ಕೋರ್ಟ್ಗಳಲ್ಲಿ ಎಷ್ಟೋ ದಿನಗಳ ಕಾಲಹಣ ಮಾಡಿ ರೈತರಿಗೆ ಅನ್ಯಾಯ ಮಾಡ್ತಾ ಇದ್ದೀರಿ ಹೆಣ್ಮಕ್ಳಿಗೆ ನೀವು ಅನ್ಯಾಯ ಮಾಡ್ತಾ ಅದನ್ನ ಬಿಟ್ಟು ಮುಂದೆ ಚೆನ್ನಾಗಿ ನಡೆಸ್ಕೊಂಡ್ರ ಬಗ್ಗೆ ಗಮನ ಕೊಡಿ ಒಟ್ಟಿಗೆ ನಮ್ಮ ಕೋಲಾರ ಹಾಲು ಒಕ್ಕೂಟ ಮಾತ್ರ ಬಹಳ ಚೆನ್ನಾಗಿ ನಡೀತಾ ಇದೆ ಅಪ್ಪ ಈಗ ಸದ್ಯಕ್ಕೆ ನಷ್ಟದಲ್ಲಿದ್ರು ಕೂಡ ನಾವು ಮುಂದಿನ ದಿನಗಳಲ್ಲಿ ಉತ್ತಮವಾದಂತ ಲಾಭದ ಸ್ಥಿತಿಗೆ ಬರ್ತೀವಿ ಅಂತ ನಾನು ಹೇಳೋದಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ ನಮ್ಮ ಮೇಲೂ ಕೂಡ ಅನೇಕ ವ್ಯವಹಾರಗಳನ್ನ ಹೇಳಿ ಎಲ್ಲ ಮಾಡಿ ಎಲ್ಲ ಮಾಡ್ತಾ ಇದ್ದಾರೆ ಮಾಡ್ಲಿ ಯಾಕೆ ಅಂತಂದ್ರೆ ಅಪೋಸಿಷನ್ ಅಂದ್ರೆ ಪ್ರತಿರೋಧ ಇದ್ರೇನೆ ಅಪೋಸಿಷನ್ ಇದ್ರೇನೆ ನಾವು ಕೂಡ ಕೇರ್ಫುಲ್ ಆಗಿರೋದಕ್ಕೆ ಸಾಧ್ಯ ಆಗ್ತದೆ ಒಂದೇ ಒಂದು ವಿಚಾರನ ನಿಮ್ಮ ಮುಂದೆ ಹೇಳೋದಕ್ಕೆ ಹೇಳ್ತಾ ಇಷ್ಟಪಡ್ತಾ ಇದ್ದೀನಿ ಸೋಲಾರ್ ಪ್ರಾಜೆಕ್ಟ್ ಅಂತ ಒಂದು ಮಾಡಿದ್ದೀವಿ ಏನಾದ್ರು ತಪ್ಪುಗಳಾಗಿರ್ಬೋದು ಅದು ನಾನು ಇಲ್ಲ ಅಂತ ಹೇಳಲ್ಲ ಆದ್ರೆ ಇವತ್ತ ಸೋಲಾರ್ ಪ್ರಾಜೆಕ್ಟ್ ಇಂದ ತಿಂಗಳಿಗೆ ಎಂಬತ್ತು ಲಕ್ಷ ರೂಪಾಯಿ ಉಳಿತಾಯ ಆಗ್ತಾ ಇದೆ ಡೈರಿಗೆ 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 ಎಂಬತ್ತು ಲಕ್ಷ ರೂಪಾಯಿ ಉಳಿತಾಯ ಆಗ್ತಾ ಇದೆ ಡಿಸೆಂಬರ್ಗೆ ನವೆಂಬರ್ ತಿಂಗಳಲ್ಲಿ ಯಾವಾಗ್ಲೂ ನಾವು ರೇಟ್ ಕಡಿಮೆ ಮಾಡ್ತಾ ಇದೀವಿ ಆದ್ರೆ ಈ ಬಾರಿ ನಾವು ಕಡಿಮೆ ಮಾಡಕ್ಕೆ ಹೋಗ್ತಾ ಇಲ್ಲ ಇದ್ರ ಕಾರಣ ಏನು ಅಂದ್ರೆ ಸೋಲಾರ್ ಪ್ರಾಜೆಕ್ಟ್ ಅಲ್ಲಿ ಎಂಬತ್ತು ಲಕ್ಷ ರೂಪಾಯಿ ಬರ್ತಾ ಇದೆ ಮತ್ತೆ ಸಂಸ್ಥೆನ ಈಗ ಲಾಭದಾಯಕವಾಗಿ ನಡ್ಸ್ಕೊಂಡು ಹೋಗ್ತಾ ಇರೋದ್ರಿಂದ ಈ ಸಾರಿ ನಾವು ಯಾವುದೇ ಸಂದರ್ಭದಲ್ಲಿ ಕೂಡ ನಾವು ರೇಟನ್ನ ಕಡಿಮೆ ಮಾಡದೆ ಅದೇ ರೇಟನ್ನ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ ಒಂದು ಸಹಕಾರ ಸಂಸ್ಥೆ ಒಂದು ಸಹಕಾರ ಸಂಸ್ಥೆ ಚೆನ್ನಾಗಿ ನಡೆದ್ರೆ ಅದರಿಂದ ಎಲ್ರಿಗೂ ಅನುಕೂಲ ಆಗ್ತದೆ ಆ ಒಂದು ನಿಟ್ಟಿನಲ್ಲಿ ಸಹಕಾರ ಸಂಘಗಳನ್ನ ಸಹಕಾರ ಒಕ್ಕೂಟಗಳನ್ನ ಸಹಕಾರ ಸಂಸ್ಥೆಗಳನ್ನ ನಾವು ಇನ್ನೂ ಹೆಚ್ಚಾಗಿ ಹುಟ್ಟು ಹಾಕಬೇಕು ಮತ್ತು ನಾವು ಸ್ವಾವಲಂಬನೆ ಸಾಧಿಸೋ ಕಡೆ ಬರೀ ಹಾಲು ಉತ್ಪಾದನೆ ಹಾಗೆ ಬರೀ ಡಿ ಸಿ ಸಿ ಬ್ಯಾಂಕ್ ಸಾಲ ಕೊಡೋದು ಇವುಗಳಲ್ಲಿ ಮಾತ್ರ ಇದ್ರೆ ಸಾಲದು ಇನ್ನು ಅನೇಕ ರೀತಿಯಾದಂತ ಸಹಕಾರ ಸಂಘಗಳನ್ನು ನಾವು ಸ್ಥಾಪಿಸಬಹುದು ಅದನ್ನು ನಾವು ಮನಗಂಡು ಅನೇಕ ರೀತಿಯ ಸಹಕಾರ ಸಂಸ್ಥೆಗಳನ್ನ ಒಂದು ಉದಾಹರಣೆ ಹೇಳ್ತೀನಿ ಯಾಕೆಂತಂದ್ರೆ ಯಾವ ರೀತಿ ಆಗ್ತದೆ ಸಹಕಾರ ಸಂಸ್ಥೆಗಳು ಅಂತಂದ್ರೆ ನಾನು ಡೈರೆಕ್ಟರ್ ಆಗಿದ್ದಾಗ ಇಲ್ಲಿ ಎರಡನೇ ಸಾರಿ ಡೈರೆಕ್ಟರ್ ಆಗಿದ್ದಾಗ ಒಂದು ಪತ್ತಿನ ಸಹಕಾರ ಸಂಘ ಮಾಡಿದೆ ಪತ್ತಿನ ಸಹಕಾರ ಸಂಘ ಮಾಡಿದೆ ಎಲ್ಲರೂ ಸುಮಾರು ಎಪ್ಪತ್ತು ಎಂಬತ್ತು ಜನಕ್ಕೆ ಲಕ್ಷ ರೂಪಾಯಿ ಐವತ್ತು ಸಾವಿರ ರೂಪಾಯಿ ಸಾಲ ಕೊಡಿಸಿದ್ದೆ ಎಲ್ಲ ಒಂದು ಶೇರ್ನ ಕಲೆಕ್ಟ್ ಮಾಡಿ ಎಪ್ಪತ್ತು ಸಾವಿರ ಐವತ್ತು ಸಾವಿರ ಹಸು ಕೊಂಡುಕೊಳ್ಳೋದಿಕ್ಕೆ ಎಲ್ಲ ಕಡೆ ಕೊಟ್ಟಿದ್ದೆ ನಾನು ದುರಾದೃಷ್ಟವಶಾತ್ ಮೂರನೇ ಸರಿ ಸೋತ್ ಬಿಟ್ಟೆ ನಾನು ಸೋತ್ ಬಿಟ್ಟ ತಕ್ಷಣನೇ ಯಾರು ದುಡ್ಡು ಕಟ್ಟಬೇಡಿ ಅಂತ ಹೇಳಿದ್ರು ನಿರ್ದೇಶಕರು ಮತ್ತೆ ನಿರ್ದೇಶಕರಾದರು ಆ ದುಡ್ಡು ಕಟ್ಟುವಷ್ಟಿಲ್ಲ ಕಟ್ಟಬೇಡಿ ಅಂತ ಆ ಸಂಘ ಮುಚ್ಚೋಯ್ತು ಆ ಸಂಘ ಇದ್ದಿದ್ರೆ ಈಗ ಅನುಕೂಲ ಯಾರಿಗಾಗ್ತಾ ಇತ್ತು ಐವತ್ತು ಸಾವಿರ ರೂಪಾಯಿ ಎಪ್ಪತ್ತು ಸಾವಿರ ರೂಪಾಯಿ ಹಸು ಕೊಂಡ್ಕೊಳ್ಳೋಕೆ ಸಾಲ ಕೊಡ್ತಾ ಇದ್ವಿ ಅಂತ ಇದನ್ನ ನಾವು ಮುಚ್ಚುವಂತ ಸ್ಥಿತಿ ಬಂತು ಮುಚ್ಚಿದ್ವಿ ಪ್ರಯೋಜನ ಏನಾಯ್ತು ಅದನ್ನ ಹೋಗಿದ್ದಿದ್ರೆ ಈಗಲೂ ಕೂಡ ಬಹಳ ಚೆನ್ನಾಗಿ ನಡೀತಾ ಇತ್ತು ಆದ್ರೆ ರಾಜಕೀಯ ದುರುದ್ದೇಶದಿಂದ ರಾಜಕೀಯವನ್ನು ಅದರಲ್ಲಿ ಬೆರೆಸಿ ಆ ಸಂಸ್ಥೆ ನಾಶ ಆಗೋದಕ್ಕೆ ಕಾರಣರಾದ್ರು ಮುಖ್ಯವಾಗಿ ನಾವು ನಮ್ಮ ಸ್ವಾಮಿಗೌಡರು ಹೇಳಿದ್ರು ರಾಜಕೀಯ ಬೇಡ ಮೋಸ್ಟ್ಲಿ ನಮ್ಮ ಇವರು ರಘುಪತ್ ರೆಡ್ಡಿ ಅವರು ನಾವು ರಾಜಕೀಯ ಬೇಡ ಅಂತ ಹೇಳ್ತೀವಿ ಆದ್ರೆ ರಾಜಕೀಯನ ಬೆರೆಸ್ತೀವಿ ಅಂತ ಆದಷ್ಟು ನಾವು ಈ ಸಹಕಾರ ಸಂಸ್ಥೆಗಳಲ್ಲಿ ರಾಜಕೀಯನ ಬೆರೆಸದೇ ಇದ್ರೆ ಈ ಸಂಘಗಳು ಬಹಳ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತೀವಿ ನಡ್ಕೊಂಡು ಹೋಗ್ತವೆ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನನ್ನನ್ನು ಕರೆಸಿ ಎರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸಿ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ ಜೈ ಹಿಂದ್ ಜೈ ಕನ್ನ